ಆ ಹುಡುಗರ ಜೊತೆ ಸೇರ್ಬೇಡ ಅಂತ ಎಷ್ಟು ಸಲ ಹೇಳಿಲ್ಲ ನಾನು ನಿನ್ಗೆ? ಆ ಕಪ್ಪೆ ನನ್ ಮಗನ್ ಸಹವಾಸ ಮಾಡ್ಬೇಡ ಅಂತ ಹೇಳಿಲ್ಲ?
ಅಯ್ಯೋ ರೀ,
ನನ್ ಮಾತು ಕೇಳಲ್ಲ ನೀನು? ಹೋಗ್ತೇನೆ ಒಂದ್ಸಲ ಅವ್ರ ಜೊತೆಲಿ, ಹೋಗ್ತೇನೆ ಒಂದ್ಸಲ, ಹೋಗ್ತೀಯಾ?
ಅಯ್ಯೋ ರೀ, ಬೇಡ, ಹೊಡಿಬೇಡಿ.
ಓ ಸಾಕ್ ನಿಲ್ಸಿ ಚೇರ್ಮನ್ ರೇ.
ಅಯ್ಯೋ ರಾಮ,
ಲೇ, ಇವಳ್ ಹೆರೋ ಬದ್ಲು ಒಂದ್ ರುಬ್ಬ ಕಲ್ಲಾದ್ರೂ ಹೆತ್ತಿದ್ರೆ ಖಾರ ಹರಿಯಕ್ಕಾದ್ರೂ ಆಗ್ತಿತ್ತು. ಇವಳ್ ಹೆತ್ ಕರ್ಮಕ್ಕೆ ನನ್ನ ಮಾನ ಮರ್ಯಾದೆ ಬೀದಿ ಪಾಲಾಗೋ ಸ್ಥಿತಿ ಬಂತಲ್ಲಿ.
ಏ, ಹುಡುಗರು ಆಡೋ ಆಟಕ್ಕೆ ಪ್ರಾಣ ಕಳ್ಕೊಳಂಗ್ ಹೊಡಿತಿದ್ದೀರಲ್ಲ. ಪಾಪ ಚಿಕ್ಕ ಹುಡುಗಿ, ಎರಡು ದಿವಸ ಹೋದ್ರೆ ಎಲ್ಲ ತಿಳ್ಕೊತಾಳೆ.
ಇವಳು ಚಿಕ್ಕ ಹುಡುಗಿನಾ ಪಾಪನಾ? ಯೋ, ಸ್ವಲ್ಪ ಏ ಮಾರಿದ್ರೆ ನನ್ನ ನಿನ್ನ ಸೇರ್ಸಿ ಸಂತೆಲ್ ಮಾರಾಕ್ಬಿಟ್ಟು ಬಂದ್ಬಿಡ್ತಾಳೆ.
ನೀವು ಸಾವಿರ ಹೇಳ್ರಪ್ಪ, ಅವಳಿನ್ನು ಮದುವೆ ಆಗ್ಬೇಕಾಗಿರೋ ಹುಡುಗಿ. ನೀವ್ ಹಿಂಗ್ ಬಾರ್ಕೋಲ್ ತಗೊಂಡು ಕೈ ಕಾಲು ಊನ ಮಾಡ್ಬಿಟ್ರೆ ನಾಳೆ ಅವಳು ಮದುವೆ ಆಕೆ ಯಾರು ಬರ್ತಾರೆ ಹೇಳಿ?
ಈಗಿನ ಕಾಲದಲ್ಲಿ ಕೈಕಾಲ್ ನೆಟ್ಟಗಿದ್ದು ಲಕ್ಷಣವಾಗಿರೋ ಹುಡುಗಿರ್ಗೆ ನೂರೊಂದು ಕೊಂಕ್ ಹೇಳಿ ಎಷ್ಟು ವರದಕ್ಷಿಣೆ ಕೊಡ್ತೀರಾ ಅಂತ ಕೇಳ್ತಾರೆ. ಇವ್ರೇನ್ ಲಕ್ಷಾಂತರ ರೂಪಾಯಿ ಕೊಡ್ತಾರಾ ನನ್ ಮದ್ವೆಗೆ?
ಕೇಳ್ದೇನೆಯ? ಪಾಪ ಚಿಕ್ಕ ಹುಡುಗಿ ಅಂದಲ್ಲ, ಚಿಕ್ಕ ಹುಡುಗಿ ಬಾಯಿನಲ್ಲಿ ಬರೋ ಮಾತಾ ಇದು? ಬಾಯಿ ಬಿಟ್ರೆ ಬೊಂಬಾಯಿ ಕಣಯ್ಯ. ಏನೇ ಕತ್ತೆ, ನಿನಗೆ ಮದ್ವೆ ಬೇರೆ ಕೇಳೇನೆ?
ಯಾಕೆ ನನಗೇನಾಗಿದೆ? ಮೈನೆರ್ದು ಒಂದ್ ವರ್ಷ ಆಯ್ತು, ಇನ್ನು ಮನೇಲೆ ಇಟ್ಕೊಂಡಿದ್ದೀರಲ್ಲ. ಏನಪ್ಪಾ ಚೇರ್ಮನ್ ಅಪ್ಪ, ಬೇಗ ಒಂದ್ ಒಳ್ಳೆ ಗಂಟನ್ ಕಟ್ರಿ, ಅವನಾದ್ರೂ ನನ್ನ ಚೆನ್ನಾಗ್ ನೋಡ್ಕೋತಾನೋ ಇಲ್ವೋ ನೋಡ್ತೀನಿ.
ನಿನ್ನೊಂದು ಉಪಯೋಗ ಇಲ್ಲ ಕಣೆ, ನಿಮ್ಮಮ್ಮನ್ ಹೊಡಿಬೇಕು. ನಿನ್ನ ಸಾಕಿರೋ ಲಕ್ಷಣ ಹಿಂಗೆ.
ಸ್ವಲ್ಪ ಸುಮ್ನಿರ್ತೀರಾ? ಇಷ್ಟ್ ದಿನ ನೀವು ಅವಳ ತಲೆ ಮೇಲೆ ಹೊತ್ಕೊಂಡ್ ಸಾಕಿ ಈಗ ನನ್ ತಲೆ ಮೇಲೆ ಗುಬೆ ಕೂರಿಸ್ತಿದ್ದೀರಾ. ಬೇಗ ಒಂದ್ ಗಂಡ್ ನೋಡಿ ಮದ್ವೆ ಮಾಡಿ.
ಮೊದ್ಲು ಆ ಕೆಲ್ಸ ಮಾಡಿ.
ಮೆರವಣಿಗೆ ಬಂದೇ ಬಿಡಿತು ಬಾಕ, ಬಂದು ಹೋಗೋಣ.
ಅಯ್ಯೋ ಏ ಅಯ್ಯೋ ಪಾಪಿಗಳ, ಮಣ್ಣು ಮುಚ್ಚದೆ ಹೋಗ್ತಿದ್ದೀರಲ್ಲೋ.
ಅಕ್ಕ, ನಮ್ಮಪ್ಪಂಗೆ ತುಂಬಾ ವಯಸ್ಸಾಗೋಗಿದೆ. ಹಳ್ಳದಲ್ಲಿ ಬಿದ್ದು ಗೊಟ್ಟಕ್ಕನ್ಬಿಟ್ರೆ ಗ್ರಾಚಾರ. ಅದಕ್ಕೆ ಅವನೊಬ್ಬನ್ ಮಾತ್ರ ಈ ಕಡೆ ಕರ್ಕೊಂಡ್ ಬಂದ್ಬಿಡ್ಲಾ?
ನಿಮ್ಮಪ್ಪ ನಿನಗೊಬ್ಬನಿಗೆ ಅಪ್ಪ, ನಮ್ಮಪ್ಪನೂ ಇಲ್ವಾ?
ನಿನ್ನೆ ಪಂಚಾಯತಿನಲ್ಲಿ ಎಲ್ಲರಪ್ಪಂದ್ರು ಸೇರಿ ತಾನೆ ನಮ್ಗೆ ಬೈದಿದ್ದು ಹೊಡೆದಿದ್ದು.
ಎಲ್ರು ಹಳ್ಳದಲ್ಲಿ ಬಿದ್ದು ಕಾಲ್ ಮುರ್ಕೋಬೇಕಷ್ಟೇ.
ಅಕ್ಕ, ನಾನಲ್ಲಿ ದೊಡ್ಡ ಲಾಟ್ ಓದಿದ್ದೀನಿ. ನಮ್ಮಪ್ಪ ಅದರಲ್ಲಿ ಬೀಳಂತ ಬೇಡ್ಕೋ, ಬಿಚ್ಚೆತ್ತಿರ ಕಾಟನೇ ಇರಲ್ಲ.
ಅಮ್ಮ, ಅಯ್ಯೋ ಅಯ್ಯೋ, ಏ ಬಿಡು ನಿನ್ನ, ನಿನ್ನ ನಿನ್ಗೇನ್ ಬಂತು? ಅಯ್ಯೋ ಬಿಡು.
ಇಷ್ಟೊಂದು ಎಲ್ಲ ಹೆಂಗ ಕಟ್ಕೊಂಡ್ ಬಂದೆ? ಕಾಯವಿಲ್ವಾ? ಇದ್ರು ನಾನೇ ಅವಳ ಹತ್ರ ಹೋಗಿ ನಿಮ್ಮನೆ ಬೆಂಕಿ ಬಿದ್ದೋಗಿದೆ ಅಂತ ಹೇಳ್ದೆ. ಎಡ್ನೋ ಬಿದ್ದೋ ಅಂತ ಓಡೋಟೋದ್ರು. ನಾನು ಆರಾಮಾಗಿ ಕಿತ್ಕೊಂಡ್ ಬಂದೆ.
ಏನಕ್ಕ ಬೆಳಗ್ಗೆಯಿಂದ ಕಾಣಿಸಲ್ಲ, ಎಲ್ಲೋಗಿತ್ತಕ್ಕ? ಅಕ್ಕ ಯಾಕಕ್ಕ ಒಂಥರ ಇದೆಯಾ, ಬಾಯ್ ಬಿಡಕ್ಕ.
ಮನಸ್ಸೇ ಚೆನ್ನಾಗಿಲ್ಲ ಕಣೋ.
ನಿನಗೂ ಮನಸ್ಸು ಸರಿ ಅಂತೀಯ, ಅವನಿಗೂ ಮನಸ್ಸು ಸರಿ ಅಂತಾನೆ. ಇಬ್ಬರಿಗೂ ಏನಾಯ್ತು?
ಯಾಕೋ ನಿನಗೇನಾಯ್ತು?
ನಾಳೆ ನಮ್ಮೂರ್ಗೆ ಹೊಸ ಮೇಷ್ಟ್ರು ಬರ್ತಾರಂತಲ್ಲ, ಅದಕ್ಕೆ ಹೆದರ್ಕೊಂಡು ಹ್ಮ್ ಅಂತ ಕೂತಿದ್ದಾನೆ. ಓಯ್, ಯಾಕ ಎಲ್ಲೂ ಕೊಟ್ಯಾ? ಎರಡು ದಿವಸ ಮೇಷ್ಟ್ರು ಕೂತ್ಕೊಳ್ಳೋ ಜಾಗದಲ್ಲಿ ಮುಳ್ಳಿಟ್ರ ಮೂರ ದಿವಸ ಅವನು ಹೋಗ್ಬಿಟ್ಟಾನೆ ಅಲ್ವೇನಕ್ಕ?
ಹ್ಮ್ ಲೋ, ಈ ವರ್ಷನು ಮುಳ್ಳಿಟ್ಟು ಓದ್ ಹಾಳ್ ಮಾಡ್ಕೋಬೇಡ್ರೋ, ಮರ್ಯಾದೆಗೆ ಸ್ಕೂಲ್ಗೆ ಹೋಗ್ರೋ.
ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ನಿನಗೆ ಏನಾಯ್ತು ಹೇಳು.
ಹ್ಮ್ ನಮ್ ಚೇರ್ಮನ್ರು ನನಗ್ ಮದ್ವೆ ಮಾಡಕ್ಕೆ ಗಂಡ್ ಹುಡುಕ್ತಾ ಇದ್ದಾರೆ, ಅದಕ್ಕೆ ಮನಸ್ಸು ಕಷ್ಟವಾಗಿದೆ.
ಚೇರ್ಮನ? ಅವನು ಅವನು ಚೇರ್ಮನ್ ನಿನಗೆ ಗಂಡು ಹುಡ್ಕೋದಕ್ಕೆ.
ಆ ಚೇರ್ಮನ್ರು ನಮ್ಮಪ್ಪ ಕಣೋ.
ಯಾಕಕ್ಕ ನಿಂಗೆ ಮದುವೆ ಅಂದ್ರೆ ಆಗಲ್ವಾ?
ಹ್ಮ್ ಮದ್ವೆ ಹಿಡ್ಸುತ್ತೋ, ಗಂಡ್ ಹಿಡಿಸ್ಬೇಕಲ್ಲ.
ಮೋಹನ್,
ಬಂದಿದ್ದೀನಿ ಸರ್.
ಮಂಜು, ರಾಜಾ, ಶ್ರೀನಿವಾಸ್, ವಿಮಲಾ,
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಶ್ರೀಕಾಂತ್,
ಬಂದಿದ್ದೀನಿ ಸರ್.
ಕಪೆರಾಯ.
ಬಂದಿದ್ದೀನಿ ಸರ್.
ಏನು ಸದ್ದು ಮಾತ್ರ ಬರ್ತಾ ಇದೆ, ಮೂತಿನೇ ಕಾಣ್ತಾ ಇಲ್ಲ?
ಇಲ್ಲೇ ಇದೆ ಸರ್.
ಸ್ವಲ್ಪ ದರ್ಶನ ಕೊಡಿ ನೋಡೋಣ. ಓಹೋ, ನೀವೇನ ಕಪ್ಪೆರಾಯ?
ಹ್ಞೂ ಸರ್.
ಯಾರು ನಿಮ್ಗೆ ಹೆಸರಿಟ್ಟಿದ್ದು?
ನನ್ನ ಹೆಸರು ಕೆಂಪರಾಯ ಸರ್. ನನ್ನ ಮೂತಿ ನೋಡಿ ಎಲ್ಲಾರು ಕಪ್ಪರಾಯ ಕಪ್ಪರಾಯ ಅಂತ ಕರೀತಾರೆ ಸರ್.
ಓಹೋ, ನಿನ್ ಜೊತೆ ಇನ್ನೆರಡು ಕಪ್ಪೆಗಳಿದ್ವಲ್ಲ, ಅವೆಲ್ಲಿ?
ಇಲ್ಲೇ ಇದಾವ ಸರ್. ಎಲ್ರು ಎಲ್ರು?
ಇವತ್ತು ಮೊದಲನೇ ದಿನ ಅಂತ ತ್ರಿಮೂರ್ತಿಗಳ ಸುಮ್ಮನೆ ಬಿಡ್ತಾ ಇದ್ದೀನಿ, ನಾಳೆಯಿಂದ ನೋಡ್ಕೋತೀನಿ ನಿಮ್ಮನ್ನ. ಕೂತ್ಕೊಳ್ಳಿ. ವೀಣಾ, ಸುಮತಿ,
ಬಂದಿದ್ದೀನಿ ಸರ್.
ಬಂದಿದ್ದೀನಿ ಸರ್.
ವಿಜಯ, ಕವಿತಾ, ಪ್ರಿಯಾ, ಪ್ರಿಯಾ, ದೀಪಾ, ಸಿದ್ದರಾಜು, ನಾಗರಾಜ್.
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಈಗ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು. ಹೇಳಿ, ನೀನ್ ಹೇಳ. ನಾಲ್ಕು ನಾಲ್ಕು. ಆಯಿ, ಏ ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ, ಅಳ್ಬಾರ್ದು ಅಳ್ಬಾರ್ದು. ಆ ಅದು ಏನಮ್ಮ, ಏನ್ ನೋಡ್ತಾ ಇದ್ದೀರಾ?
ಅಲ್ಲ, ತುಂಬಾ ದಿವಸದಿಂದ ಸ್ಕೂಲಿಗೆ ಬೀಗ ಹಾಕಿದ್ರಲ್ಲ, ನೀವು ಬಂದ್ ತೆಗದ್ಮೇಲೆ ಹೇಗಿದೆ ಅಂತ ನೋಡಕ್ ಬಂದ್ವಿ ಅಷ್ಟೇ ಅಲ್ವೇನೆ? ಹೌದು.
ಸ್ಕೂಲು ಸ್ಕೂಲ್ ಇದ್ದಂಗೆ ಇರುತ್ತೆ, ಇನ್ನಂಗಿರುತ್ತೆ. ಹೋಗಿ ಹೋಗಿ.
ಅಯ್ಯೋ, ಅದ್ಯಾಕ್ ಹಂಗ್ ಸಿಡುತ್ತೀರಾ? ಹೊಸ್ದಾಗ್ ಬಂದಿದ್ದೀರಾ, ಪಾಠ ಹೆಂಗ್ ಮಾಡ್ತೀರಾ ಅಂತ ನೋಡಕ್ ಬಂದ್ರೆ ಹೋಗು ಅಂತ ಗದರ್ಸಿರಲ್ಲ.
ಅರ್ಥವಿಲ್ದೆ ಮಾತಾಡ್ಬೇಡಿಮ್ಮ. ನೀವು ಇಲ್ಲಿ ನಿಂತ್ಕೊಂಡ್ರೆ ಮಕ್ಳು ಹೆಂಗ್ ಓದ್ತಾರೆ? ಹೋಗಿ, ಸುಮ್ನೆ ಹೋಗಿ ಅಂದೆ.
ಏ ಒಳ್ಳೆ ಮೇಷ್ಟ್ರು ಬಂದ್ರೆ ಹೋಗೋಣ. ಮೊದ್ಲೇ ಮೇಷ್ಟ್ರು ಸಿಡುಕ್ ಮುತಿ ಸಿಂಗಾರನ್ ತರ ಇದ್ದಾನೆ. ಮಕ್ಳು ಈ ವಯಂತವ ಅದ್ ಹೆಂಗ್ ಓದ್ತವೋ ಏನ.
ಏ ನೀನು ನಾಲ್ಕು ನಾಲ್ಕು ಎಷ್ಟೋ?
ನಾಲ್ಕು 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 ಎಂಟು.
ಎಂಟು.
ನಾಲ್ಕು ನಾಲ್ಕು ಒಂದೆಂಟು ತಾನೆ, ಎರಡೆಂಟು ಬರ್ತಾ ಇದೆ. ಅದ್ ಸರಿ, ಐದು ಮೂರು ಎಷ್ಟು?
ಐದು ಮೂರು ಐದು ಮೂರು.
ಅಯ್ಯೋ, ಎಂಟೆ ಕಣೋ.
ಎಂಟೇ ಕಣೋ.
ಎಂಟೇ ಕಣೋ. ಹ್ಮ್, ಏನು ಬರ್ತಾ ಬರ್ತಾ ಮರ್ಯಾದೆ ಕರಗ್ತಾ ಇದೆ. ಹೈ, ಹೇಳ ಮೇಲೆ. ನಿನ್ನ
ಅಯ್ಯೋ, ತಪ್ಪಾಯ್ತು ಸರ್.
ನಿನಗೆ ನೆನ್ನೆನೆ ಬುದ್ಧಿ ಕಲಿಸ್ತಿದ್ದೆ, ಚೇರ್ಮನ್ ಮಗಳು ಅಂತ ಸುಮ್ಮನಿದ್ದೆ. ವಯಸ್ಸಿಗೆ ಬಂದಿರೋ ಹುಡುಗಿ ಈ ಪಿಳ್ಳೆಗಳ ಜೊತೆ ಆಟ ಆಡ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಆಚೆ ಆಡಿದ್ ಸಾಲ್ದು ಅಂತ ಇಲ್ಲಿಗೆ ಬೇರೆ ಬಂದಿದ್ಯಾ?
ಇಷ್ಟ್ ದಿವ್ಸ ಸ್ಕೂಲ್ ಮುಚ್ಚಿತ್ತು, ಇವರೆಲ್ಲ ಯಾವಾಗ್ಲೂ ನನ್ ಜೊತೆನೇ ಇರೋರು. ಈಗ ದಿಢೀರಂತ ಸ್ಕೂಲ್ ತೆಗೆದ್ರು, ಜೊತೆಗಾರ್ ಯಾರೂ ಇಲ್ಲ, ಬೇಜಾರಾಯ್ತು, ಅದಕ್ಕೆ ಬಂದೆ. ನಾನು ಇಲ್ಲೇ ಪಕ್ಕದಲ್ಲೇ ಕುತ್ಕೊಳ್ಳ?
ಯಾಕೆ ಕೋತಿ ತಾನ್ ಕೆಡೋದಲ್ದೆ ಒಣನೆಲ್ಲ ಕೆಡಿಸ್ಲಿ ಅಂತನಾ?
ಅಯ್ಯಯ್ಯೋ, ನಾನ್ ಒಳ್ಳೆ ಹುಡುಗಿನೇ ಸರ್, ಬೇಕಾದ್ರೆ ಒಂದ್ ಸೀಟ್ ಕೊಟ್ಟು ನೋಡಿ.
ನಿನ್ನ ಆಕಾರಕ್ಕೆ ಇಲ್ಲಿ ಸೀಟ್ ಇಲ್ಲ, ಆಚೆ ನಡಿ, ನಡಿ ಆಚೆ.
ಅಯ್ಯ, ನಾನೇ ನಿಮ್ ತೊಡೆ ಮೇಲೆ ಕೂತ್ಕೋತೀನಿ ಹಿಂದೆ, ಬೆಂಚ್ ಮೇಲ್ ತಾನೆ. ಈಗ ನಿಮ್ ಮಗು ತೊಟ್ಲಲ್ಲಿಲ್ವಾ, ಹಾಗೆ ನಾನೊಂದು ಮೂಲೆಲಿರ್ತೀನಿ.
ಪಾಪ ಕೂತ್ಕೊಂಡು ಹೋಗ್ಲಿ ಬಿಡಿ ಸರ್.
ಹ್ಮ್
ಏಯ್, ನೀನ್ ಬಾಯ್ ಮುಚ್ಚೋ, ನೀನ್ ಇಲ್ಲಿಂದ ಹೋಗ್ತೀಯಲ್ವೋ?
ಹ್ಮ್ ದಾರಿ ಬಿಟ್ರೆ ತಾನೇ ಹೋಗೋಕೆ. ಅಯ್ಯಯ್ಯಯ್ಯ, ಅದೇನ್ ಸ್ಕೂಲ, ಅದೇನ್ ಮೇಷ್ಟ್ರು, ಒಂದ್ ಸೀಟ್ ಕೊಡ್ಲಿಲ್ಲ, ಒಂದ್ ಪಾಠ ಹೇಳ್ಕೊಡ್ಲಿಲ್ಲ. ನೀವೆಲ್ಲ ಅದ್ ಹೇಗ್ ಉದ್ಧಾರ ಆಗ್ತೀರೋ?
ಹತ್ ನಿನ್ನ ಸುಮ್ಮನೆ ಲೋಟ ಲೋಟ ಅಂತ ತಲೆ ತಿಂತಿದೆ ಬೆಳಕಿಂದ. ಹಾ, ಏಯ್ ಕಪೆ, ಇನ್ನೊಂದ್ಸರಿ ನಾನು ಮಾತಾಡ್ಬೇಕಾದ್ರೆ ನಿನ್ ಮಧ್ಯ ಬಾಯ್ ಹಾಕಿದ್ರೆ ಇದನ್ನ ಒಳಗ್ ತುಂಬಿಸಿ. ಏಯ್ ಕೊಡಂಗಿ, ಇದೇನ್ ಸ್ಕೂಲ್ ಅನ್ಕೊಂಡಿದ್ಯಾ ಇಲ್ಲ ಸಂತೆ ಮೈದಾನ ಅನ್ಕೊಂಡಿದ್ಯಾ? ಇನ್ನೊಂದ್ಸರಿ ಬಾಯ್ಲಿ ಮಾಡ್ತೀನಿ ನಿನಗೆ.
ಯಾಕೋ ಏನಾಯ್ತು? ಯಾರಾದ್ರು ಹೊಡೆದಿರನ್ನು ಇದುಕೊಳ್ಳೋ, ಯಾರಾದ್ರು ಹೇಳು, ನಾನು ಪೀಸ್ ಪೀಸ ಮಾಡಿಬಿಡ್ತೀನಿ. ಇವತ್ತು ನಾವು ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರು ನಮ್ಮನ್ನ ಪೀಸ್ ಪೀಸ್ ಮಾಡ್ತಾರೆ. ಯಾಕೆ? ನಿನ್ನೆ ರಾತ್ರಿ ನಾವು ಅನ್ನ ಕಟ್ ತಿಂದಿದ್ದು ಅಕ್ಕ ಮೇಷ್ಟ್ರಿಗೆ ಹೇಳ್ಬಿಟ್ಲಂತೆ.
ಏಯ್, ಅಲ್ಲೇನು ಅಲ್ಟೆ ಹೊಡಿತಿದ್ದೀರಾ? ನಡ್ರ ಸ್ಕೂಲ್ಗೆ.
ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಸರಿಗಮ ಪದನಿ. ಆ ಬನ್ನಿ ಬನ್ನಿ ಬನ್ನಿ, ಬರಬೇಕು ಬರಬೇಕು. ತ್ರಿಮೂರ್ತಿಗಳಿಗೆ ಈಗ ಗೊತ್ತಾಯ್ತಾ? ರಾತ್ರಿ ಊಟ ಚೆನ್ನಾಗಿತ್ತಾ? ನನ್ನ ಕೈ ಅಡಿಗೆ ನಿಮ್ಗೆ ಇಡಿಸ್ತಾ? ಉಪ್ಪು ಖಾರ ಸರಿ ಇಲ್ದಿದ್ರೆ ಹೇಳಿ, ಮುಂದಿನ ಸಾರಿ ನಿಮ್ ಟೇಸ್ಟ್ ತಕ್ಕಂತೆ ಅಡಿಗೆ ಮಾಡಿ ಇಡ್ತೀನಿ.
ಸರ್, ಗುರುಗಳೇ ಮನೆಯಲ್ಲಿ ಕದಿಯೋದು ತಪ್ಪು ಕಣ ಅಂತ ನಾನು ಹೇಳಿದ ಸರ್. ಸರ್, ಅದಕ್ಕೆ ಇವನು ಗಾಂಧಿ ತಾತ ಕೂಡ ಚಿಕ್ಕ ವಯಸ್ಸಿನಲ್ಲಿ ಸಿಗರೇಟ್ ಕರೀತಾರೆ ಅಂತ ಗುರುಗಳೇ ಹೇಳಿದ್ರೆ ಬಾರ ಅಂದ ಸರ್. ಅಯ್ಯೋ ಇಲ್ಲ ಸರ್, ಇವ್ರು ಹೇಳಿದ್ದನ್ನ ನಾನು ಹೇಳ್ದೆ ಅಂತ ಸುಳ್ಳು ಹೇಳ್ತಾ ಇದ್ದಾನೆ ಸರ್. ನಾನು ಸುಳ್ಳು ಹೇಳ್ತೀನಿ, ನೀನೇನ್ ಸುಳ್ಳು ಹೇಳ್ತೀಯ? ನಾನು ನಾನ್ ಸುಳ್ಳು ಹೇಳ್ತೀನಿ.
ಸಾಕ್ ನಿಲ್ಲಿಸ್ರು. ತಿನ್ನೋವಾಗೆಲ್ಲ ಒಟ್ಟಿಗೆ ಹಾಕೊಂಡ್ ತಿಂದ್ರಿ, ಈಗ ಒಬ್ರ ಮೇಲೆ ಒಬ್ರು ತಪ್ಪಾಗ್ತಾ ಇದ್ದೀರಾ?
ಇನ್ಮೇಲೆ ಕದಿಯಕ್ಕೆ ಯಾವಾಗ ಬರ್ತೀರಾ ಅಂತ ಮುಂಚೆನೆ ಹೇಳ್ರಿ. ಒಂದ್ ಮುಕ್ಕಾಲ್ ಕೆಜಿ ಅಕ್ಕಿ ಜಾಸ್ತಿನೇ ಹಾಕಿ ಮಾಡಿ ಇಟ್ಟಿರ್ತೀನಿ, ಚೆನ್ನಾಗಿ ಉಂಡ್ಬಿಟ್ಟು ಹೋಗಿವ್ರಂತೆ. ಹೋಗಿ ಕೂತ್ಕೊಳ್ಳಿ.
ಕೂತ್ಕೋಬೇಕಾ ಸರ್? ಬೆಂಚ್ ಮೇಲೆ ನಿಂತ್ಕೊಳ್ಳೋದ್ ಬೇಡವಾ?
ಬೇಡ ಹೋಗೋ,
ಕುಕ್ಕರ್ಗಾಲಲ್ಲಿ ನಿಂತ್ಕೊಳ್ಳೋದ್ ಬೇಡವಾ ಸರ್?
ಬೇಡ ಹೋಗ್ರೋ.
ಸರ್, ನಾನು ತೊಟ್ಟಿಯ ತೂಗುಲ ಸರ್.
ಬಾಲ ಬಿಚ್ಚಬೇಡಿ ಸರ್, ಹೋಗಿ ಕುಕ್ಕರ್ ಬಡೀರಿ. ಏ ಕಪ್ಪೆ ನಿಂತ್ಕೊಳ್ಳೋ. ಹ್ಮ್, ಬೇಕಾದ ಕಡೆ ಬಿಟ್ಕೊಂಡು ಬ್ಯಾಡ್ದಿದ್ ಕಡೆ ಹಾಕೊಂಡಿದ್ಯಲ್ಲ, ಮನುಷ್ಯನಿಗೆ ಮಾನ ಮುಖ್ಯ ಕಣೋ, ಹೊಟ್ಟೆ ಅಲ್ಲ. ಹ್ಮ್, ಚುಚ್ಕೋತಾ? ಸಾರಿ, ಹೋಗು. ಆಹಾ, ನೀನ್ ಚಡ್ಡಿ ಹಾಕಿದ್ರು ಒಂದೇ, ಹಾಕದೆ ಇದ್ರು ಒಂದೇ ಕಣೋ.
Right right.
ಚೇರ್ಮನ್ರೇ ಚೇರ್ಮನ್ರೇ, ಸಿಟಿಯಿಂದ ಒಂದು ಹುಡುಗಿ ನಿಮ್ಮ ನೋಡಕ್ ಬಂದವಳೆ.
ಹುಡುಗಿನ ಏನಂತೆ?
ಚೇರ್ಮನ್ರು ನೋಡ್ಬೇಕು ಅಂದ್ಲು, ನಾನೇ ಜೊತೆಯಾಗಿ ಕರ್ಕೊಂಬಂದ್ಬಿಟ್ಟೆ.
ಬಾ ಯಾಕೋ ಹಂಗ್ ತೆಗಿತಿದ್ಯಾ?
ಹಂಗವ್ಳೆ ದಣಿ, ಹಂಗವ್ಳೆ. ಚೇರ್ಮನ್ರು ಚೇರ್ಮನ್ರು.
ನಮಸ್ಕಾರ.
ನಮಸ್ಕಾರ.
ತಪ್ಪಾಗಿ ತಿಳಿಬೇಡಿ, ನೀವು ಯಾರು ಏನು ಅಂತ ನನಗೆ ಗೊತ್ತಿಲ್ಲ.
ನನ್ನ ಹೆಸರು ಸಿಲ್ಕ್.
ಮೈಸೂರ್ ಸಿಲ್ಕಾ?
ಹೇ,
ಆಹಾ,
ಈ ಊರಿನ ಸ್ಕೂಲ್ಗೆ ಇನ್ನೊಂದು ಟೀಚರ್ ಬೇಕು ಅಂತ ಬರ್ದು ಹಾಕಿದ್ರಲ್ಲ, ನನ್ನ ಈ ಊರಿಗೆ ಟೀಚರ್ ಆಗಿ ಪೋಸ್ಟ್ ಮಾಡಿದ್ದಾರೆ.
ಹೌದು. ಲೇಡಿ ಟೀಚರಾ?
ಹೌದು.
ಬನ್ನಿ, ಒಳಗ್ ಬನ್ನಿ, ಬನ್ನಿ.
ಆ ಈ ಊರಲ್ಲಿ ನಾನಿರೋದಕ್ಕೆ ಒಂದು ಮನೆ ಬೇಕಿತ್ತು.
ನೀವೇನು ಯೋಚನೆ ಮಾಡಬೇಡಿ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ಕಾಫಿ ಕುಡಿತೀರಾ?
ಹ್ಮ್.
ಪಾನ್ಕ ಕುಡಿತೀರಾ? ನೀವೇನಾದ್ರೂ ಕುಡೀರಿ. ಬನ್ನಿ ಬನ್ನಿ.
ಹಾ, ಕುಡ್ಸಪ್ಪ ಕುಡ್ಸು. ಹೋದ್ ವರ್ಷ ನಾನ್ ಚೇರ್ಮನ್ ಆಗಿದ್ದೆ, ಆಗ ಇವಳು ಬರ್ಲಿಲ್ಲ. ಈಗ ಅವ್ರು ಕರೀತವ್ರೆ, ಹೋಗು ಹೋಗು. ಹಾ ಇಡ್ರಪ್ಪ ಅವಳು ಸೂಟ್ ಕೇಸ್ನ.
ತಕೊಳ್ಳೋಣ.
ಹೊತ್ಕೊಂಡ್ ಬರೋರ್ ನಾವು, ಕರ್ಕೊಂಡ್ ಹೋಗೋರ್ ಇವ್ರು. ಹಾ ನಡ್ರಿ ನಡ್ರಿ.
ನಡೀರಪ್ಪ ಹೋಗೋಣ, ನಡೀರಿ ನಡೀರಿ ನಡೀರಿ.
ಪರಿಮಳ, ಪರಿಮಳ,
ಏನು
ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು, ತೋಟಕ್ಕೆ ಹೋಗೋಣ ಬಾ.
ಹ್ಮ್ ಏನದು?
ಅಕ್ಕ, ನಿಮ್ ಮದುವೆ ವಿಷಯ ಏನಾಯ್ತು?
ಹ್ಮ್ ಲೇ ಕಪ್ಪೆ, ಇದೇನ ಮುಖ್ಯವಾದ ವಿಷಯ?
ಏನಕ್ಕ, ನಿನ್ ಮದುವೆಗೆ ಅಂತ ನಾವೆಲ್ಲ ತಲೆ ಕೆಡ್ಸ್ಕೊಂಡು ಓಡಾಡ್ತಾ ಇದ್ರೆ ನೀನ್ ಮಾತ್ರ ಹುಡುಗಾಟ ಆಡ್ತಾ ಇದೆಯಲ್ಲ.
ಹ್ಮ್ ನನ್ ಮದ್ವೆ ಕಥೆ ಆವತ್ತೇ ಹೇಳಿದ್ನಲ್ರೋ, ಈ ಜನ್ಮದಲ್ಲಿ ನನ್ನ ಗಂಡ ನಿಮ್ಮೇಷ್ಟ್ರು.
ಹೌದು, ಆಗಂಟ ನೀನೆಲ್ಲಿ ಕಂಚ್ ಕಂಟಾರು ಅಲ್ಲಿ ಲೇಡಿ ಟೀಚರು ನೀ ಗಂಡನ ಓಡ್ಕೊಂಡು ಹೋಗ್ಬಿಟ್ಟಾಳೆ.
ಆ
ಆ ಸಿಲ್ಕ್ ಟೀಚರು ನಮ್ಮೂರಲ್ಲಿ ಕಾಲಿಟ್ಟಾಗ್ಲಿಂದ ನಮ್ಮೂರ್ ಮುದುಕಿ ಯಾರು ನಿದ್ದೆನೆ ಮಾಡ್ತಾ ಇಲ್ಲ. ಏ, ಆ ಮುದುಕ್ರು ಬಿಟ್ಬಿಡು, ನಮ್ ಮೇಷ್ಟ್ರ ಕತೆ ಹೇಳು.
ನೋಡ್ರೋ, ಆ ಲೇಡಿ ಟೀಚರ್ ವಿಷಯ ಹೇಗೋ ನನಗ್ ಗೊತ್ತಿಲ್ಲ, ಆದ್ರೆ ನಮ್ ಮೇಷ್ಟ್ರು ಮಾತ್ರ ಅಪ್ಪಟ ಚಿನ್ನ, ಗೊತ್ತಾ?
ಅಯ್ಯೋ ಅಕ್ಕ, ಸಿನಿಮಾ ಡೈಲಾಗ್ ಓದಿದೆ ದಡ್ಡ್ಯಾಕ ಬೇಡ. ಸ್ಕೂಲ್ ಒಳಗೆ ಏನ್ ನಡೆಯತ್ತೆ ಗೊತ್ತಾ?
ನೀವ್ ಸಾವಿರ ಹೇಳ್ರೋ, ನಿಮ್ ಮೇಷ್ಟ್ರ ಮೇಲೆ ನನಗ್ ನಂಬಿಕೆ ಇದೆ.
ಹಾ, ಮೆಲ್ಲಗೆ. ನಾನು ಹೇಳ್ದೆ ನಿಮ್ಗೆ ಹೀಲ್ಸ್ ಚಪ್ಪಲಿ ಹಾಕೊಂಡ್ ಬರಬೇಡಿ ಅಂತ, ಕೇಳಿದ್ರೆ ತಾ ನನ್ ಮಾತು. ಬೀಳ್ತೀರಾ ಇವತ್ತು, ನೀವು ಬೀಳೋದಲ್ದೆ ನನ್ನ ಸೇರ್ಸ್ ಬೀಳಿಸ್ತೀರಾ.
ಅವರಿಬ್ರು ಅಲ್ಲಿ ಏನೋ ಮಾಡ್ತಿದ್ದಾರೆ.
ನಿನ್ನೆ ಮಾತಾಡೆ, ಪಾಠ ಮಾತಾಡೆ.
ಪಾಠನ ಯಾವ ತರ?
ರೆಡಿಯಾ? Ready. One two three four.
ಏನೇ ಅದು ನಿನ್ ಗುಬೆ ಸಬೂಬು? ಅಲ್ಲಯ್ಯ, ಅವಳು ಗರ್ಭಿಣಿ ಹೆಂಗ್ಸು, ಹಾಸಿಗೆ ಪಥ್ಯ ಇದ್ರೆ ಒಳ್ಳೇದು ಅಂತ ನಾನ್ ನಿನ್ನ ಕರೆದು ಕರೆದು ಐವತ್ ಸಲ ಅಲ್ಲ ಐವತ್ತು ಸಲ ಹೇಳಿದನೋ ಇಲ್ಲಯ್ಯ? ಆ ಏನೇ ಹೇಳಿಲ್ವೇನಯ್ಯ?
ಹೇಳಿದ್ರಿ.
ಮತ್ತೆ ಹೇಳಿನು ಯಾಕೆ ಈ ತರ ಮಾಡಿದೆ? ಇದ್ಕಿದ್ದಾಗೆ ಬಂದು ನನಗೆ ಕೈ ನೋವು ಈ ನೋವು ಅಂತಂದ್ರೆ ನನ್ನ ಏನ್ ಮಾಡು ಅಂತ್ಯ? ಅಲ್ಲಯ್ಯ, ರಾತ್ರಿ ಹೊತ್ತು ನಿನ್ನ ಹೆಂಡ್ತಿನ ಬಿಟ್ಟಿರೋಕ್ಕಾಗದೆ ನಿನಗೆ ನಿದ್ದೆನೂ ಬರ್ದೆ ಹೋದ್ರೆ ಹೋಗಿ ಟೆಂಟ್ ಸಿನಿಮಾಕ್ ಹೋಗಿ ಸಿನಿಮಾ ನೋಡಿ ಹೊತ್ಕೊಳ್ಳಿ. ಹಾ ಹಾ
ನಿನ್ನೆ ರಾತ್ರಿ ಸಿನಿಮಾ ನೋಡ್ಕೊಂಡ್ ಬಂದೆ, ಇವ್ರು ಹಿಂಗ್ ಮಾಡಿದ್ದು.
ಅಯ್ಯೋ, ಆ ಸಿನಿಮಾದಲ್ಲಿ ಏನಿಲ್ಲ ಪಂಡಿತ್ರೆ, ಬರೀ ಫೈಟಿಂಗು ಅಳೋದು, ಒಂದು ಡ್ಯಾನ್ಸ್ ಇಲ್ಲ, ಒಂದು ಲವ್ ಇಲ್ಲ. ಆದ್ರಿಂದ ಅಲ್ಲ ನಂಗೆ ತಲೆ ಕೆಟ್ಟಿದ್ದು.
ಮತ್ಯಾವ್ದ್ರಿಂದ?
ನಿನ್ನೆ ರಾತ್ರಿ ನುಗ್ಗೆಕಾಯಿ ಸಾರು ನುಗ್ಗೆಕಾಯಿ ಪಲ್ಯ ಮಾಡಿದ್ಲು, ಚೆನ್ನಾಗಿ ತಿನ್ನಿಸ್ಬಿಟ್ಲು. ಆಮೇಲೆ ರಾತ್ರಿ
ಬುದ್ಧಿ ಇದೆಯಾ ನಿನಗೆ? ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಅವನಿಂದ ದೂರ ಮಲ್ಕೊಂತ ಅಂದ್ಬಿಟ್ಟು, ಅವನಿಗೆ ನಿನ್ನೆ ದಿವಸ ಸಿಕ್ಕಾಪಟ್ಟೆ ನುಗ್ಗೆಕಾಯಿ ತಿನ್ನಿಸ್ಬಿಟ್ಟಿದ್ಯಾ?
ಓಹೋ, ನುಗ್ಗೆಕಾಯಿಲಿ ಇಷ್ಟೊಂದ್ ಮಹಿಮೆ ಇದೆಯಾ? ತಾಯಿ ನುಗ್ಗೆಕಾಯಿ, ನನ್ನ ಸಂಸಾರನ ಇವತ್ ರಾತ್ರಿ ನೀನೇ ಕಾಯ್ಬೇಕು. ನಿನ್ನ ಶಕ್ತಿನೆಲ್ಲ ನನ್ ಗಂಡನು ಕೊಡು. ನುಗ್ಗೆಕಾಯಿ ಸಾರು, ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಹೂವು.
ಏ ಕುಂಬಳಕಾಯಿ, ಏನೇ ಇದು? ಎಲ್ಲ ನುಗ್ಗೆಕಾಯಿ ಮಯವಾಗಿದೆ ಇವತ್ತು.
ಎರಡ್ ದಿವಸದಿಂದ ಮಗು ಮುಂಗ್ನಲ್ಲಿ ಗೊರ್ಗೊರ್ ಅಂತಿತ್ತಲ್ಲ, ಮನೇಲಿ ನುಗ್ಗೆಕಾಯಿ ಅಡ್ಗೆ ಮಾಡು, ಆ ವಾಸನೆಗೆ ಗೊರ್ಗೊರ್ ಹೋಗುತ್ತೆ ಅಂತ ಪಂಡಿತ್ರು ಹೇಳಿದ್ರು. ಅದಕ್ಕೆ ಇವತ್ತು ಈ ತಯಾರಿ.
ಓಹೋ, ಹಂಗ ಅದು? ಹಾ, ತಗೋ ಮಗನೆ, ವಾಸನೆ ಕೊಡಿ. ಹ್ಮ್, ತಗೋ. ಓಹ್, ಎಂಜಿಲ್ ತಿನ್ನಲ್ವೇನೆ ಅವನು? ಹ್ಮ್, ತಗೋ ಇದು, ತಗೋ, ವಾಸನೆ ಕೊಡಿ ಅಮ್ಮ.
ನಾನ್ ಆವಾಗ್ಲೇ ವಾಸನೆ ತೋರಿಸ್ದೆ, ನೀವು ಊಟ ಮಾಡಿ.
ಹ್ಮ್, ನೀನ್ ಬರೀ ವಾಸನೆ ತೋರಿಸಿದ್ಯಾ, ನಾನು ತಿನ್ನಿಸ್ತಾ ಇದ್ದೀನಿ. ತಗೊಮ್ಮ, ವಾಸನೆ ಕೊಡಿ. ಹಾ, ಸಾಕು ಕಣೆ, ಸುಮ್ಮನೆ ಬರೀ ನುಗ್ಗೆಕಾಯಿ ಹಾಕಿದ್ರೆ ತಿನ್ಬಿಟ್ಟು ಏನ್ ಮಾಡೋದು ನಾನು?
ತಿನ್ನಿ ತಿನ್ನಿ, ಚೆನ್ನಾಗ್ ತಿನ್ನಿ, ನಿಮ್ಗೋಸ್ಕರನೇ ಮಾಡಿದ್ದೀನಿ. ನೀವು ತಿಂದ್ರೆ ತಾನೇ.
ಅಯ್ಯೋ, ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ನಿದ್ದೆ ಬರಲ್ಲ ಅನ್ನತ್ತೆ. ಅಯ್ಯೋ, ನುಗ್ಗೆಕಾಯಿ ತಿಂದ್ರೆ ಮಳೆ ಬರುತ್ತಾ?
ಯಾಕ್ರಿ ನಿದ್ದೆ ಬರ್ಲಿಲ್ವಾ?
ಅಯ್ಯೋ ಇಲ್ಲ ಕಣೆ, ತಲೆ ಕೆಳಗಿಟ್ಕೊಳ್ಳಿ ನಿದ್ದೆ ಬರೋದು. ಇವತ್ತು ಯಾಕೋ ನಿದ್ದೆನೇ ಬರ್ತಿಲ್ಲ ಕಣೆ, ಒಂಥರ ಆಗ್ತಿದೆ.
ಒಂಥರ ಅಂದ್ರೆ ಹೇಗೆ?
ಅಯ್ಯೋ ಅಯ್ಯೋ, ಅದೊಂಥರ. ಮುಚ್ಕೋ ಮುಚ್ಕೋ,
ನಿದ್ದೆಲ್ ಆ ಕಡೆ ಈ ಕಡೆ ಹೋಗುತ್ತೆ, ಅದನ್ನ ಯಾಕೆ ನೋಡ್ತೀರಾ ನೀವು?
ಈ ಕಡೆ ಈ ಕಡೆ ಮುಚ್ಕೋ.
ಹ್ಮ್ ಹ್ಮ್ ಏನ್ರಿ ಮಗು ಅಳ್ತಾ ಇದೆ, ಕೇಳಿಸ್ಲಿಲ್ವಾ?
ಅವನ್ ಕೂಡ ನುಗ್ಗಕಾಯಿ ತಿಂದಿದ್ದಾನಲ್ಲ, ಅಳ್ದೆ ಇನ್ನೇನ್ ಮಾಡ್ತಾನೆ?
ಎದ್ದು ತೂಗ್ಬಾರ್ದಾ?
ನನ್ ಕೈಲಿ ಗೆದ್ದೊಳಕ್ಕಾಗಲ್ಲ.
ಯಾಕೆ?
ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ಸರಿ ಹೇಳ್ಬೇಡಿ, ಅಲ್ಲಿಂದ್ಲೇ ಒಂದ್ ಹಾಡ್ ಹೇಳಿ, ಮಗು ಅಳು ನಿಲ್ಸುತ್ತೆ.
ತಿನ್ಸೋದೆಲ್ಲ ತಿನ್ಸ್ಬಿಟ್ಟು ಈಗ ಹಾಡು ಬೇರೆ ಹೇಳ್ಬೇಕಾ? ಆ ಕೆಲಸ ನೀನೇ ಮಾಡ್ಬಾರ್ದಾ?
ಹಾ, ಎಲ್ಲಾರು ಸ್ಲೇಟ್ ತಂದಿದ್ದೀರಾ? ಹ್ಮ್, ಸರಿ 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 ಸರಿ, ಕೂತ್ಕೊಳ್ಳಿ. ನಿಮ್ಮಲ್ಲಿ ಏನು ಓದೋಕೆ ಗೊತ್ತಿಲ್ಲದೆ ಇರೋರು ಯಾರು, ಸ್ವಲ್ಪ ಗೊತ್ತಿರೋರು ಯಾರು, ಪೂರ್ತಿ ಗೊತ್ತಿರೋರು ಯಾರು ಅಂತ ನನಗ್ ಗೊತ್ತಾದ್ರೆ ನಾನು ಅವ್ರಿಗೆ ತಕ್ಕ ಪಾಠ ಮಾಡಬಹುದು. ಎಲ್ಲಿ ನಿಮ್ಮಲ್ಲಿ ಏನು ಗೊತ್ತಿಲ್ಲದೆ ಇರೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ ನೋಡೋಣ.
ರೀ ಜೋಯ್ಸ್ರೆ, ಇಳಿಸ್ರಿ ಕೈ ಕೆಳಗೆ.
ಓ, ನಂಗೇನು ಬರೋದಿಲ್ಲ ಪಂಡಿತ್ರೆ.
ನನಗೇನು ಮಹಾ ಎಲ್ಲ ಗೊತ್ತಾ? ಅಲ್ರಿ, ಹೋಗಿ ಹೋಗಿ ಹೆಂಗಸ್ರ ಹತ್ರ ನಮಗೇನು ಗೊತ್ತಿಲ್ಲ ಅಂತ ಅದ್ ಯಾಕ್ರಿ ಹೇಳ್ಕೋಬೇಕು ರೀ? ಇಳಿಸ್ರಿ ಇಳಿಸ್ರಿ ಕೈನ ಕೆಳಗೆ.
ಕೈ ಎತ್ತಿರೋರೆಲ್ಲ ಎದ್ದು ಈ ಕಡೆ ಬಂದು ಸಾಲಾಗಿ ನಿಂತ್ಕೊಳ್ಳಿ. ಹ್ಮ್,
ಯಾಕೆ ಟೀಚರ್?
<laughs> ಏನು ಗೊತ್ತಿಲ್ದಿರೋ ನಿಮ್ಮಂಥ ಮುಟ್ಟಾಡ್ರನ್ ಕಟ್ಕೊಂಡು ರಾತ್ರಿ ಎಲ್ಲ ತಲೆ ಚಚ್ಕೊಳ್ಳೋದ್ರ ಬದಲು ನಿಮ್ಮನ್ನೆಲ್ಲ ಮನೆ ಕಳಿಸ್ಬಿಟ್ಟು <laughs> ನಮಗ್ ಮಾತ್ರ ಪಾಠ ಹೇಳ್ತೀರಿ.
ಅಲ್ವಾ teacher?
No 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 no, ಅವರಿಗೆ ಮೊದಲು ಪಾಠ ಹೇಳ್ಕೊಡೋದು. ಬನ್ನಿ, ಸಾಲಾಗಿ ನಿಂತ್ಕೊಳ್ಳಿ. ನಾನು ಅ ಆ ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆಮೇಲೆ ನಿಮ್ ನಿಮ್ ಸ್ಲೇಟ್ನಲ್ಲಿ ನೀವು ಹತ್ತು ಸಾರಿ ಅದನ್ನ ಬರಿಬೇಕು. ಹ್ಮ್, ಅರ್ಥ ಆಯ್ತಾ? ಈಗ ಒಬ್ಬೊಬ್ರಾಗಿ ಬಂದು ನನ್ನ ಹತ್ರ ನಿಂತ್ಕೊಳ್ಳಿ. ಅರೆರೇ, ನಿಮ್ದು ಬಿದ್ದೋಯ್ತು.
ಪರವಾಗಿಲ್ಲ ಬಿಡಿ.
ಚಾಕ್ ಪೀಸ್. ಆ ಆ ಕಡೆ ಆ ಹಾ ಆಹಾ.
ರೀ ಪಂಡಿತರೆ, ಅನ್ಯಾಯ ನನ್ನ ಹೊಟ್ಟೆ ಮೇಲೆ ಹೊಡೆದ್ರಲ್ರಿ. ನಾನು ಆಗ್ಲೇ ಕೈ ಎತ್ತಿದ್ದಿದ್ರೆ ಆ ಸ್ಪರ್ಶ ಸುಖನಾರು ಸಿಕ್ತಿತ್ತು. ಸಿಕ್ತಿ ಸುಖ ಮಣ್ಣು ಹಾಕಿದ್ರಲ್ರಿ.
ಈಗ ತಾನೇ ಏನು ಮಾ ಮುಳುಗೋದ್ದು, ಹೋಗಿ ಕ್ಯೂನಲ್ಲಿ ನಿಂತ್ಬಿಡೋಣ.
ಟೀಚರ್ ಕೇಳಿದ್ರೆ ಏನಂತೀರಿ?
ಹೇಳೋದು ನಮ್ಗೆ ಯಾವ್ದೋ ಜ್ಞಾನದಲ್ಲಿ ಕೈ ಇರೋದೇ ಮರ್ತೋಗಿತ್ತು, ಏನ್ ಮಾಡೋದು, ವಯಸ್ಸಾದವ್ರಿಗೆ ಅರಳು ಮರಳು ಅಂತಿರುತ್ತಲ್ಲ ಅಂತ ಹೇಳೋದು.
ಹಾಗಾದ್ರೆ ಹೋಗೋಣವಾ? ಬನ್ನಿ ಬನ್ನಿ.
ನೆಕ್ಸ್ಟ್.
ಟೀಚರು, ನಿಮ್ಮ ಹೆಸರು ಮೈಸೂರು ಸಿಲ್ಕ?
ಮೈಸೂರ್ ಸಿಲ್ಕೋ ಮೈಸೂರ್ ಪಾಕೋ ಅದೆಲ್ಲ ಯಾಕೀಗ? ಸುಮ್ನೆ ಬರೀರಿ.
ಮತ್ತೆ ಇಟ್ಕೊಳ್ಳಿ ಮತ್ತೆ ಕೈ.
ಯಾಕೆ?
ಅಯ್ಯೋ, ನೀವು ಕೈ ಇಟ್ಕೊಂಡು ಬರ್ಸಿ ಟೀಚರ್.
ಒಂದ್ಸಲ ಬೋರ್ಡ್ ಮೇಲೆ ಬರ್ದಾಯ್ತಲ್ಲ, ಅದನ್ನ ನೋಡಿ ತಿದ್ದಿ.
ಇಲ್ಲ ಟೀಚರ್, ನಾನೇ ಬರೆಯೋಕ್ ಹೋದ್ರೆ ಎರ್ರ ಬಿರ್ರಿ ಎರ್ರ ಬಿರ್ರಿ ಆಗೋಗುತ್ತೆ ಟೀಚರ್. ನೀವೇ ಕೈ ಇಟ್ಕೊಂಡು ಬರ್ಸಿ ಟೀಚರ್.
ಹಾ, ಆ ಹೇಳಿ. ಹಾ, ಆ ಹೋಗ್ ಕೂತ್ಕೊಳ್ಳಿ. ನೆಕ್ಸ್ಟ್. ಯಾಕೆಲ್ಲ ಅಳ್ತಾ ಇದ್ದೀರಾ? ನಾನೇ ನಿಮ್ಗೆ ಹೊಡಿಲಿಲ್ವಲ್ಲ?
ನೀವು ಹೊಡೆದಿದ್ರು ಪರವಾಗಿಲ್ಲ, ಈ ರಾಖಿ ಕಟ್ಟಿದ್ರಲ್ಲ.
ರಾಖಿ ಕಟ್ಟಿದ್ದಕ್ಕೆ ಸಂತೋಷ ಪಡ್ಬೇಕು, ಎಲ್ಲ ಅಳ್ತಾ ಇದ್ದೀರಲ್ಲ.
ಟೀಚರ್, ದಿನಾ ನಾವು ಎಗರಾಡ್ಕೊಂಡು ಕುಣ್ದಾಡ್ಕೊಂಡು ಬರ್ತಿದ್ವಿ, ನಮ್ ಬಾಯಾಗೆ ತಂಗಿ ಅನ್ಸ್ಕೊಂಡ್ಬಿಟ್ರಲ್ಲ ಟೀಚರ್.
ಅದಕ್ಕೆ
ನಿಮ್ಗೋಸ್ಕರ ನಾನ್ ದೇವಸ್ಥಾನ ಬಾಗಲ್ಲೇ ಮುಚ್ಬಿಟ್ ಬರ್ತಿದ್ನಲ್ಲ ಟೀಚರ್.
ಊರ್ಗೆಲ್ಲ ಖುಷಿ ಸಿಕ್ತಿತ್ತು, ಇಲ್ಲಿ ಸಿಗಲ್ವಲ್ಲ ಟೀಚರ್. ಊರ್ಗೆ ರಾಖಿ ಕಟ್ಟಿದ್ರಲ್ಲ ಟೀಚರ್, ರಾಖಿ ಕಟ್ಟಿದ್ರಲ್ಲ ಟೀಚರ್.
ನಿಮಗೋಸ್ಕರ ದಿನ ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಿದ್ದೆ ಟೀಚರ್.